ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ರೈಲ್ವೆ ಹೋರಾಟ ಸಮಿತಿ ಈಗಾಗಲೇ ಸಾಕಷ್ಟು ಸಂಘ ಸಂಸ್ಥೆಗಳು, ಸಂಘಟನೆ ಮುಖಂಡರು, ನ್ಯಾಯವಾದಿಗಳು ಹೀಗೆ ಎಲ್ಲರೂ ಕೂಡ ಈ ರೈಲ್ವೆ ಹೋರಾಟ ಸಮಿತಿಗೆ ಬೆಂಬಲವನ್ನ ಸೂಚನೆ ಮಾಡಿವೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ರಾಮದುರ್ಗ ತಾಲೂಕಾ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಪರವಾಗಿ ರಾಮದುರ್ಗದ ಎಲ್ಲ ಜನತೆಗೆ, ಎಲ್ಲ ಸಮಾಜದ ಜನತೆಗೆ, ಎಲ್ಲ ವ್ಯಾಪಾರಸ್ಥರಿಗೆ ನಮಸ್ಕಾರಗಳು. ನಾವು ನವೆಂಬರ್ 12ನೇ ತಾರೀಕಿಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಲೋಕಾಪುರದಿಂದ ಧಾರವಾಡದವರೆಗೆ ರೈಲ್ವೆ ಮಾರ್ಗ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಹೋರಾಟವನ್ನು ಮಾಡಿದ್ದೀವಿ. ಆ ಹೋರಾಟದ ಭಾಗವಾಗಿ ಯಾವ ಯಾವ ಚುನಾಯಿತ ಪ್ರತಿನಿಧಿಗಳಿಗೆ ಭೇಟಿಯಾಗಬೇಕನ್ನುವಂಥದ್ದು ಎಲ್ಲರಿಗೂ ಭೇಟಿಯಾಗಿ ಎಲ್ಲರಿಗೂ ಮನದಟ್ಟು ಮಾಡಿ ಲೋಕಾಪುರದಿಂದ ಧಾರವಾಡದವರೆಗೆ ಮಾರ್ಗ ಆಗಬೇಕನ್ನುವಂಥ ಒಂದು ಒತ್ತಾಯ ಮಾಡಿ ಬಂದಿದ್ದಿದೆ. ಈಗ ಚಳಿಗಾಲ ಅಧಿವೇಶನ ಬೆಳಗಾಂನಲ್ಲಿ ನಡೆಯುವುದರಿಂದ ಸೌದತ್ತಿಯಲ್ಲಿನೂ ಒಂದು ಹೋರಾಟವನ್ನು ರೂಪಿಸಬೇಕನ್ನುವಂಥದ್ದು ಒಂದು ತೀರ್ಮಾನ ಆಗಿತ್ತು. ಅದರ ಭಾಗವಾಗಿ ಸೌದತ್ತಿಯಲ್ಲಿ ಒಂದು 2-3 ಸಲ ಮೀಟಿಂಗ್ ಮಾಡಿ ಈಗ ನಾಳೆ 16ನೇ ತಾರೀಕಿನಿಂದ ಅಲ್ಲಿ ಒಂದು ಭವ್ಯ ಮೆರವಣಿಗೆ ಮಾಡುವುದರ ಮೂಲಕ ನಮ್ಮ ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಆಗಿರುವಂಥ ಕುತುಬುದ್ದೀನ್ ಕಾಜಿ ಅವರು ಧರಣಿ ಸತ್ಯಾಗ್ರಹ ಮಾಡುವುದಾಗಿ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಅದಕ್ಕೇನೈತಿ, ನಾಳೆ ರಾಮದುರ್ಗದ ಜನತೆ ನಾವು ಸಹ ಅವರಿಗೆ ಬೆಂಬಲ ಕೊಟ್ಟಿವಿ ಅಂತಂದ್ರೆ, ಯಾಕೆ ನಾವು ಹೇಳ್ತೀವಿ ಅಂತಂದ್ರೆ, ಈಗ ಕೇಂದ್ರ ಬಿಂದು ಯಲ್ಲಮ್ಮ ದೇವಿ, ಸೌದತ್ತಿ ಯಲ್ಲಮ್ಮ ದೇವಿ. ಅದಕ್ಕೇನೈತಿ, ನಾವು ಅವರಿಗೆ ಸಪೋರ್ಟ್ ಕೊಟ್ಟಿವಿ ಅಂತಂದ್ರೆ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಚಳವಳಿ ಜೋರಾಗಿ ಆಗಬಹುದು. ಮತ್ತು ಅವರು ನಾಳೆ ಏನು ಇಲ್ಲಿ ಚಳವಳಿಯನ್ನು ಮಾಡಾಕ್ತಾರೆ ಸೌದತ್ತಿಯಲ್ಲಿ, ಅವರಿಗೆ ಬೆಂಬಲಿಸಿ ನಾವು 17ನೇ ತಾರೀಕಿಗೆ ಒಂದು ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಕೊಡುವಂಥದ್ದು ಅಂತೇಳಿ ಇವತ್ತು ಸಭೆ ಮಾಡಿ ಒಂದು ತೀರ್ಮಾನವನ್ನು ತಗೊಂಡಿವಿ. ಅದಕ್ಕೆ ದಯವಿಟ್ಟು ರಾಮದುರ್ಗದ ಸಾರ್ವಜನಿಕರು, ವ್ಯಾಪಾರಸ್ಥರು ದಯವಿಟ್ಟು 17ನೇ ತಾರೀಕಿಗೆ ಬೆಳಗ್ಗೆ 11 ಗಂಟೆಗೆ ನೀವು ಲೈಬ್ರರಿ ಪಕ್ಕದ ಮೈದಾನದಲ್ಲಿ ಸೇರಬೇಕು. ನಾವೊಂದು ತಹಸೀಲ್ದಾರ್ಗೆ ಮನವಿ ಕೊಡುವಂಥದ್ದು ಮತ್ತು ಇವತ್ತೇನು ಅಧಿವೇಶನ ನಡೆದೈತಿ, ಅಧಿವೇಶನದಲ್ಲಿ ಒತ್ತಾಯ ಮಾಡಬೇಕನ್ನುವಂಥದ್ದು ಒಂದು ಮನವಿ ಪತ್ರವನ್ನು ಕೊಡುವುದು ಅಂತೇಳಿ ಒಂದು ತೀರ್ಮಾನ ಮಾಡಿದ್ವಿ. ದಯವಿಟ್ಟು 17ನೇ ತಾರೀಕಿಗೆ ತಹಸೀಲ್ದಾರ್ಗೆ ಮನವಿ ಕೊಡುವಂಥ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಅಂತೇಳಿ, ಮತ್ತು ನಾಳೆ ಸೌದತ್ತಿಯಲ್ಲಿ ನಡೆಯುವಂಥ ಈ ಒಂದು ಪ್ರತಿಭಟನಾ ಮೆರವಣಿಗೆಯಲ್ಲಿ ತಾವೂ ಸಹ ಇದರಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿಮಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ದಯವಿಟ್ಟು 17ನೇ ತಾರೀಕಿಗೆ ಒಂದು ರಾಮದುರ್ಗದಲ್ಲಿ ಹೋರಾಟ, ನಾಳೆ 11 ಗಂಟೆಗೆ ಸೌದತ್ತಿಯಲ್ಲಿ ಹೋರಾಟ ನಡೆದೈತಿ, ಅದು ಯಶಸ್ವಿ ಮಾಡಲು ತಾವೆಲ್ಲರೂ ಭಾಗವಹಿಸಬೇಕು ಅನ್ನುವಂಥ ಒಂದು ವಿನಂತಿ ಮತ್ತು ಅವರಿಗೆ ಬೆಂಬಲ ಕೊಡಬೇಕು ಅನ್ನುವಂಥ ಒಂದು ವಿನಂತಿಯನ್ನು ನಾನು ರಾಮದುರ್ಗದ ಸಾರ್ವಜನಿಕರಲ್ಲಿ ವಿನಂತಿ ಮಾಡುತ್ತೇನೆ ಅಂಥೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.